Hi friends, welcome back to Pooja Bhagath YouTube channel. ಇವತ್ತು ನಾನು ನಿಮಗೆ ಹಳ್ಳಿ ಸ್ಟೈಲಲ್ಲಿ ಬಿದಿರುಕಳ್ಳೆ ಸಾರು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ ನೀರನ್ನ ಚೆನ್ನಾಗಿ ಕಾಯಿಸಿಟ್ಕೋಬೇಕು. ಇದ್ರ ಜೊತೆಗೆ ಒಂದಿನ ಮುಂಚಿತವಾಗಿ ಬಟಾಣಿ, ಹಸಿ ಕಡಲೆ, ಒಣ ಅವರೆಕಾಳು ಇದಿಷ್ಟನ್ನು ನೆನೆಸಿ ಇಟ್ಕೊಂಡಿರಬೇಕು. ಇದ್ರ ಜೊತೆಗೆ ಕಡಲೆಬೇಳೆ, ತೊಗರಿಬೇಳೆ, ಹಸಿರು ಬೇಳೆ, ಅಲಸಂದೆ ಇದಿಷ್ಟನ್ನು ತೊಗೋಬೇಕು. ಇದಿಷ್ಟನ್ನು ಚೆನ್ನಾಗಿ ಕುದಿಯೋ ನೀರಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತು ಒಂದೆರಡು ದಿನ ಮುಂಚಿತವಾಗಿ ನೀವು ಏನು ಬಿದಿರು ಕಡಲೆ ಇರುತ್ತೆ ಅದನ್ನು ಕಟ್ ಮಾಡಿ ಚೆನ್ನಾಗಿ ನೆನೆಯಕ್ಕೆ ಬಿಟ್ಟಿರಬೇಕು. ನೆನೆಯಕ್ಕೆ ಬಿಟ್ಟು ಅದನ್ನು ಇವಾಗ ಕಾಳು ಜೊತೆಗೆ ಹಾಕಿ ಇವಾಗ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀವಿ ನೋಡಿ. ಎಲ್ಲ ಕಾಳನ್ನು ಯಾಕೆ ಹಾಕೋದು ಅಂದರೆ ತುಂಬ ಟೇಸ್ಟ್ ಬರುತ್ತೆ ಅಂತ. ಇದ್ರ ಜೊತೆಗೆ ನೀವು ಸೊಪ್ಪನ್ನು ತೊಗೋಬೇಕು. ನಾನಿಲ್ಲಿ ತೊಗೊಂಡಿರೋದು ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕುಂಬಳ ಸೊಪ್ಪು. ಕುಂಬಳ ಸೊಪ್ಪು ಅಂದರೆ ಕುಂಬಳಕಾಯಿ ಬಳ್ಳಿಲಿ ತುದಿ ಇರುತ್ತಲ್ಲ ಚಿಗುರು, ಅದಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ. ನೀವು ಇದ್ರ ಜೊತೆಗೆ ತರಕಾರಿ ಸೊಪ್ಪು, ಕೀರೆ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಸೊಪ್ಪನ್ನು ತೊಗೋಬೋದು. ಜೊತೆಗೆ ತರಕಾರಿ ನಾನು ಕ್ಯಾರೆಟು, ಬೀನಿಸು, ಆಲೂಗೆಡ್ಡೆ ಮೂರನ್ನು ಮಾತ್ರ ತೊಗೊಂಡಿದ್ದೀನಿ. ನೀವು ನಿಮಗೆ ಸಿಗುತ್ತೆ ಅಂದರೆ ಹೀರೆಕಾಯಿ, ತೊಂಡೆಕಾಯಿ ಎಲ್ಲ ತರಕಾರಿನೂ ನೀವು ಇಲ್ಲಿಗೆ ಆ್ಯಡ್ ಮಾಡ್ಕೋಬೋದು. ಮಸಾಲೆ ಆಡಿಸ್ಕೊಳ್ಳೋದಕ್ಕೆ ಜೀರಿಗೆ ಮತ್ತು ಎಳ್ಳನ್ನ ಹುರ್ಕೋತಾ ಇದ್ದೀನಿ. ಸೊ ಇದಿಷ್ಟು ಹುರಿದಾದ್ಮೇಲೆ ತಣ್ಣಗಾಗೋ ತನಕನೂ ಅದನ್ನು ಆಡಿಸ್ಬಾರ್ದು, ಹಾಗೆ ಸೈಡ್ಗೆ ಎತ್ತಿಡಬೇಕು. ಇವಾಗ ಏನು ಸೊಪ್ಪು ತೊಗೊಂಡಿದ್ದೆ ಅದನ್ನೆಲ್ಲ ತೊಳೆದ್ಬಿಟ್ಟು ಇವಾಗ ಸಾಂಬಾರ್ಗೆ ಹಾಕ್ತಿದ್ದೀನಿ. ನೀವು ಇದ್ರ ಜೊತೆಗೆ ಕೀರೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈ ಥರ ತರಕಾರಿ ಸೊಪ್ಪು ಯಾವ್ದ್ಯಾವ್ದು ಇರುತ್ತೆ ಅದೆಲ್ಲ ಹಾಕ್ಬೋದು. ಕಾಳು, ತರಕಾರಿ, ಸೊಪ್ಪು ಹಾಕೋದ್ರಿಂದ ಸಾಂಬಾರು ಇನ್ನೂ ಟೇಸ್ಟ್ ಜಾಸ್ತಿ ಇರುತ್ತೆ. ಇವಾಗ ಮಸಾಲೆ ಆಡಿಸ್ಕೊಳ್ಳೋಕ್ಕೆ ಟೊಮೊಟೊ, ಸಣ್ಣ ಈರುಳ್ಳಿ, ಕಡಲೆಕಾಳು, ಹುರ್ದಿರೋ ಎಳ್ಳು ಮತ್ತು ಜೀರಿಗೆ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಇದನ್ನೆಲ್ಲನೂ ತೊಗೊಂಡು ಚೆನ್ನಾಗಿ ಆಡಿಸ್ಕೋಬೇಕು. ಇವಾಗ ಮಸಾಲೆ ಜಾಸ್ತಿ ಇರೋದ್ರಿಂದ ನಾನು ಎರಡೆರಡು ಸಲ ಆಡಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ನಿಮಗೆ ಬೇಕು ಅಂದರೆ ಇದಿಷ್ಟನ್ನು ನೀವು ಆ್ಯಡ್ ಮಾಡಿಕೊಂಡು ಮಸಾಲೆನ ಚೆನ್ನಾಗಿ ರುಬ್ಕೊಂಡು ಇವಾಗ ಎಲ್ಲನೂ ಸಾಂಬಾರಿಗೆ ಹಾಕಬೇಕು. ಸಾಂಬಾರಿಗೆ ಆಡಿಸಿ ಎಲ್ಲ ಹಾಕಿದ್ಮೇಲೆ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟನ್ನು ನೀರನ್ನ ನೀವು ಆ್ಯಡ್ ಮಾಡಿಕೊಂಡು ಹಾಕೋಬೇಕು. ಜೊತೆಗೆ ಉಪ್ಪು ಮತ್ತು ನಿಮಗೆ ಎಷ್ಟು ಖಾರ ಬೇಕು ಅದಷ್ಟು ಖಾರದ ಪುಡಿನೂ ನೀವು ಹಾಕ್ಕೊಂಡು ಚೆನ್ನಾಗಿ ತಿರ್ಕೊಂಡು ನೋಡ್ಕೋಬೇಕು. ಯಾಕೆಂದರೆ ಸಾರು ಗಟ್ಟಿ ಬಂದ್ಬಿಟ್ರೆ ಹುಳಿ ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಈ ಥರ ತೆಳ್ಳಗೆ ಮಾಡಿಕೊಂಡ್ರೆ ಸಾಂಬಾರನ್ನ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ ಮತ್ತು ಒಣಮೆಣ್ಸಿಕಾಯಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಅದನ್ನು ಸಾಂಬಾರಿಗೆ ಹಾಕೋತಿದ್ದೀನಿ. ಒಗ್ಗರಣೆ ಹಾಕಾಗಿದ ತಕ್ಷಣ ಸಾಂಬಾರನ್ನ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಬೇಯೋದಕ್ಕೆ ಬಿಟ್ಟಿದ ತಕ್ಷಣ ಸಾಂಬಾರು ರೆಡಿ ಇರುತ್ತೆ. ಸೊ ಇದಾಗಿತ್ತು ಹಳ್ಳಿ ಸ್ಟೈಲಲ್ಲಿ ಬಿದಿರು ಕಡಲೆ ಸಾಂಬಾರು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.